ಪಿಯುಸಿ ಉನ್ನತ ಶ್ರೇಣಿ ಪಾಸಾಯಿನ ಜೋಕ್ಲಿಗೆ ಸನ್ಮಾನ ಕಾರ್ಯಕ್ರಮ ಇತ್ತೆ ಒಂತೆ ಪೊರ್ತುಡೆ ಪ್ರಾರಂಭ. ಶ್ರೀಯುತ ಭಾಸ್ಕರ್ ಗಟ್ಟಿ, ಕಟೀಲ್ ಸಾಮಿಯಾನ ಅರೇಂಜರ್ಸ್ ಬೈಪಾಸ್ ಬೇರೆ ವೇದಿಕೆ ಬರೋಡು ಪಂಡದು ವಿನಂತಿ ಮಂತೊಂದುಲ್ಲ. ಅಂಚನೆ ನಮ್ಮ ಆತ್ಮೀಯರೈನ ಕೊರಗಜ್ಜ ಸೇವಾ ಸಮಿತಿದ ಗೌರವಾಧ್ಯಕ್ಷರಾದ ವಿನೋದ್ ಕುಂಪಳ ಮೇರ್ಲ ವೇದಿಕೆ ಬರೋಡು ಪಂಡದು ವಿನಂತಿ ಮಂತೊಂದುಲ್ಲ. ಅಂಚನೆ ನಮ್ಮ ಸಮಿತಿದ ಅಧ್ಯಕ್ಷರಾಯಿನ ಪೂರ್ಣಚಂದ್ರ ಮೇರ್ಲ ವೇದಿಕೆ ಬರೋಡು ಪಂಡದು ವಿನಂತಿ ಮಂತೊಂದುಲ್ಲ. ಅಂಚನೆ ನಮ್ಮ ಮಹಿಳಾ ಸೇವಾ ಸಮಿತಿದ ಅಧ್ಯಕ್ಷರಿಗೆ ಒಂತೆ ಕಾರಣ ಅಂತ ಬರೇರ ಹಿಡಿದು ನಮ್ಮ ವೇದಾವತಿ ನಿಕಟಪೂರ್ವ ಅಧ್ಯಕ್ಷರಾಯಿನ ವೇದಾವತಿ ಮೇರ್ಲ ವೇದಿಕೆ ಬರೋಡು ಬರೋದು. ಅಂಚನೆ ಶೋಭಾ ಅಂಗನವಾಡಿ ಶಿಕ್ಷಕಿ ಮೇರ್ಲ ವೇದಿಕೆ ಬರೋಡು ಬರೋಡು ವಿನಂತಿ ಮಂತೊಂದುಲ್ಲ. ಯೋಗೇಂದ್ರ ಮೇರ್ಲ ವೇದಿಕೆ ಬರೋಡು ವಿನಂತಿ ಮಂತೊಂದುಲ್ಲ. ಆತ್ಮೀಯರೇ, ಕೊರಗಜ್ಜ ಸೇವಾ ಸಮಿತಿ ಮತ್ತು ಮಹಿಳಾ ಸೇವಾ ಸಮಿತಿ ಕಳೆದ ಮೂರು ವರ್ಷಗಳಿಂದ ಪಿಯುಸಿ ಮತ್ತು ಎಸ್ಎಸ್ಎಲ್ಸಿ ಅಲ್ಲಿ ಉನ್ನತ ಶ್ರೇಣಿಯಲ್ಲಿ ಪಾಸಾದ ಮಕ್ಕಳ ಸನ್ಮಾನ ಕಾರ್ಯಕ್ರಮ ಮಾಡುತ್ತಾ ಬಂದಿದ್ದೇವೆ. ನಮ್ಮ ಆಶ್ರಯ ಕಾಲೋನಿ ಮಕ್ಕಳು ಅಲ್ಲದೆ ಕುಂಪಳದ ಕುಂಪಳ ಪ್ರದೇಶದ ಮಕ್ಕಳಿಗೂ ಸನ್ಮಾನ ಕಾರ್ಯಕ್ರಮವನ್ನು ನಡೆಸುತ್ತಾ ಬಂದಿದ್ದೇವೆ. ನಮ್ಮ ಸಮಿತಿ ಕಳೆದ ಇಪ್ಪತ್ತಾರು ವರ್ಷಗಳಿಂದ ಜನಪರ, ಧಾರ್ಮಿಕ, ಬಡ ಜನರಿಗೆ ಸಹಾಯಧನ, ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಡೆಸುತ್ತಾ ಬಂದಿರುತ್ತೇವೆ. ವಿಶೇಷವಾಗಿ ತಮ್ಮೆಲ್ಲ ತಮ್ಮೆಲ್ಲರಿಗೂ ಒಂದು ವಿಶೇಷ ಸುದ್ದಿಯನ್ನು ನೀಡಲು ಇಚ್ಛಿಸುತ್ತೇನೆ. ನಮ್ಮ ಸಮಿತಿಯನ್ನು ಸ್ವಾಮಿ ಕೊರಗಜ್ಜ ಸೇವಾ ಟ್ರಸ್ಟ್ ಎಂಬ ನಾಮಾಂಕಿತದಿಂದ ಸಮಿತಿಯನ್ನು ರಚಿಸುತ್ತೇವೆ. ಎಲ್ಲ ಡಾಕ್ಯುಮೆಂಟ್ ಅದರ ಬಗ್ಗೆ ಎಲ್ಲ ಕಾರ್ಯಕ್ರಮ ನಮ್ಮ ಕೈ ಸೇರಿರುತ್ತದೆ. ಆದ್ದರಿಂದ ಇನ್ನು ಮುಂದೆ ನಮ್ಮ ಕೊರಗಜ್ಜ ಸೇವಾ ಸಮಿತಿ ಮತ್ತು ಮಹಿಳಾ ಸೇವಾ ಸಮಿತಿಯನ್ನು ಒಟ್ಟಿಗೆ ಮರ್ಜಿ ಮಾಡಿ ನಮ್ಮ ಕೊರಗಜ್ಜ ಸೇವಾ ಟ್ರಸ್ಟ್ ಎಂಬ ನಾಮಾಂಕಿತದಿಂದ ಈ ಕಾರ್ಯಕ್ರಮವನ್ನು ನಾವು ಮಾಡಿದೆ. ನಮ್ಮ ಡೋರ್ ನಂಬರ್ ಇದರೆಲ್ಲ ಕಾರ್ಯಕ್ರಮವನ್ನು ನಮ್ಮ ನಡೆಸಿ ಮಾಡಿಕೊಟ್ಟಂತ ನಮ್ಮ ಸಮಿತಿಯ ಗೌರವಾಧ್ಯಕ್ಷರಾದಂತ ವಿನೋದ್ ಕುಂಪಳ ಇವರಿಗೆ ಸಮಿತಿಯ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಅದೇ ರೀತಿ ನಮ್ಮ ಅಧ್ಯಕ್ಷರಾದ ಪೂರ್ಣಚಂದ್ರ ಇವರಿಗೂ ಸಹ ಅಭಿನಂದನೆ ಸಲ್ಲಿಸುತ್ತಿದ್ದೇನೆ. ಅದೇ ರೀತಿ ಎಲ್ಲ ಸಹಕಾರ ನೀಡಿದಂತ ನಮ್ಮ ಸಮಿತಿಯ ಗೌರವ ಮಾಜಿ ಗೌರವಾಧ್ಯಕ್ಷರಾದಂತ ಯೋಗೀಂದ್ರ, ಅದೇ ರೀತಿ ಎಲ್ಲ ಸದಸ್ಯರಿಗೂ ನನ್ನ ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಪ್ರತಿ ವರ್ಷ ನಾವು ಪ್ರವಾಸವನ್ನು ಹಮ್ಮಿಕೊಂಡಿರುತ್ತೇವೆ. ನಮ್ಮ ಸಮಿತಿಯ ಸದಸ್ಯರಿಗೆ ಪ್ರವಾಸವನ್ನು ಹಮ್ಮಿಕೊಂಡಿದ್ದೇವೆ. ಇದೇ ಇಪ್ಪತ್ತಾರನೇ ತಾರೀಕು ಪ್ರವಾಸವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆದ್ದರಿಂದ ಬರುವಂತ ಎಲ್ಲ ಸದಸ್ಯರು ದಯವಿಟ್ಟು ಆದಿತ್ಯವಾರ ನಾಲ್ಕೂವರೆ ಗಂಟೆಗೆ ಸಭಾಂಗಣದಲ್ಲಿ ಬಂದು ಸೇರಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಸಹಕಾರ ನೀಡಿ ನಮ್ಮನ್ನೊಂದಿಗೆ ಸಹಕರಿಸಿದ ವಿನೋದ್ ಕುಂಪಳ. ಅದೇ ರೀತಿ ಇವತ್ತು ವಿಶೇಷವಾಗಿ ನಾನೊಂದು ಅಭಿನಂದನೆ ಕೊಡ್ಲಿಕ್ಕಿದ್ದೇವೆ. ನಮ್ಮ ಭಾಸ್ಕರ್ ಗಟ್ಟಿ ನಮ್ಮೆಲ್ಲ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಕಾರ್ಯಕ್ರಮ, ಯಾವ ಕಾರ್ಯಕ್ರಮ ಇರಲಿ, ಆನಂದನ ಎನ್ನ ಈತ ಪಡ್ಲೆ ಈತ ಕೊರ್ಪೆ ಪಂಡದು ಎಂಕ್ಲಿಗೆ ಬೆರಿ ಬಡಿ ಸಹಕಾರ ಕೊಟ್ಟಂಚಿನ ಭಾಸ್ಕರ್ ಗಟ್ಟಿಗೆ ಎಂಗ್ಲ ಕೊರಗಜ್ಜ ಮಾತು ಬಕ್ಕ ಬತ್ತಿನಂಚಿನ ಮಾತ ಊರ್ದ ಮಾತ S L C P U C mark ದೆತ್ತಿನಂಚಿನ ಮಾತ ಜೋಕ್ಲಿಗೆ ಅಕ್ಲ ಅಪ್ಪ ಅಮ್ಮನಲ್ಲ ಮಾತ ಬತ್ತಿನ ಊರ್ದಕ್ಲೇನ ಉಡಲ್ ಜಿಂದ ಸನ್ಮಾನ ಸಂದಾಯ್ತ ಮತ್ತೊಂದು ಎನ್ನ ಸ್ವಾಗತ ಜೈ ಹಿಂದ್. ಈ ಬಗ್ಗೆ ನಮ್ಮ ಗೌರವಾಧ್ಯಕ್ಷರನ್ನ ವಿನೋದ್ ಕುಂಪಲ ರಡ್ಡು ಮಾತು ಮಾತಾಡೋಣ ವಿನಂತಿ.
ನಮ್ಮ ನಿರಕರಿತ ಎಸ್ ಎಸ್ ಎಲ್ ಸಿ ಬೊಕ್ಕ ಪಿ ಯು ಸಿ ಉನ್ನತ ಶ್ರೇಣಿ ಪಾಸಾಯಿನ ಜೋಕುಲೆಗ್ ಈ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳುತ್ತ ಈ ಕಾರ್ಯಕ್ರಮ ಭಾಗವಹಿಸಿದ ಮಾತೆರೆಗ್ಲ ಎನ್ನ ಅಭಿನಂದನೆ ಸಲ್ಲಿಸುವ ಒಂದು. ಇನಿ ನಮ್ಮ ಕುಂಪಲ ಪ್ರದೇಶದಲ್ಲಿ ಎಸ್ ಎಸ್ ಎಲ್ ಸಿ ಮುಖ್ಯವಾದ ನಮ್ಮ ಎಸ್ ಎಸ್ ಎಲ್ ಸಿ ಉನ್ನತ ಶ್ರೇಣಿ ಪಾಸಾಯಿನ ಜೋಕುಲೆನ್ ಕಳೆದ ಮೂಜಿ ವರ್ಷದಿಂದ ನಮ್ಮ ನಮ್ಮ ಕೊರಗಜ್ಜ ಸೇವಾ ಸಮಿತಿಯ ವತಿಯಿಂದ ಅಭಿನಂದಿಸುವುದಿಲ್ಲ. ನೇಕ್ ನಮ್ಮ ಕೊರಗಜ್ಜ ಸಮಿತಿಯ ಮಾತಾ ಸೇವಾ ಸಮಿತಿಯ ಮಾತಾ ಸದಸ್ಯರೆಲ್ಲ ಸಂಪೂರ್ಣ ಸಹಕಾರ ಕೊಟ್ಟು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾದ ನಡಪಾಯರೆ ಸಹಕಾರ ಮಂತ್ರ. ನಮ್ಮ ನಮ್ಮ ಈ ಊರದ ಜೋಕುಗಳಿಗೆ ಒಂಜಿ ಅಖಿಲನ ಮುಂದಿನ ವಿದ್ಯಾಭ್ಯಾಸಕ್ಕೆ ಒಂಜಿ ಎಡ್ಡೆ ನೆಲೆ ನಮ್ಮ ಈ ಕಾರ್ಯಕ್ರಮವನ್ನು ಹಮ್ಮಿ ಹಮ್ಮಿಕೊಳ್ಳ ದಾದ ಪಂಡ ಇನಿ ನಮ್ಮ ಮಸ್ತ್ ಒಂಜಿ ಸೋಮೇಶ್ವರ ಗ್ರಾಮಡ್ ಕುಂಪಲ ಪ್ರದೇಶ ಒಂಜಿ ಟೈಮ್ ಮಸ್ತ್ ಹಿಂದುಳಿದ ವರ್ಗದ ಹಿಂದುಳಿದ ಒಂಜಿ ಪ್ರದೇಶ ಆದಿತ್ತು. ಕುಂಪಲಗ್ ಒಂಜಿ ಹೈಸ್ಕೂಲ್ ಇಜ್ಜಂದಿನ ಒಂಜಿ ಪರಿಸ್ಥಿತಿ ಇತ್ತು. ನಮ್ಮ ಕುಂಪಲ ಪ್ರದೇಶದ ಜೋಕುಲು ಹೈಸ್ಕೂಲ್ಗು ಒಂಜ ಆನಂದಾಶ್ರಮ ಹೈಸ್ಕೂಲ್ ಅತ್ತಂಡ ಉಚ್ಚಿಲಗ ಪೋಪಿನ ಪರಿಸ್ಥಿತಿ ಇತ್ತು. ರಡ್ಡು ಸಾವಿರದ ಪದಿಮೂಜಿ ಪದ್ನಾಲ್ಕನೇ ಇಸವಿಡ್ ಎಂಕುಲು ಒಂಜಿ ಮುತುವರ್ಜಿ ವಹಿಸಿದ್ದು ಬಹುಶಃ ಫಸ್ಟ್ ಬ್ಯಾಚ್ ಪಡೆಯಿನ ಎಂಕುಲು ಹೈಸ್ಕೂಲ್ ಮೂಲ ವಿದ್ಯಾರ್ಥಿ ಉಲ್ಲೇರು ಪ್ರೀತಿ ಎಂಕುಲು ಪದಿಮೂಜಿ ಪದ್ನಾಲ್ಕನೇ ಸಾಲಡ್ ಇಸವಿಡ್ ಕುಂಪಲಗ್ ಹೈಸ್ಕೂಲ್ ಕನಪ್ನೆಟ್ ಯಶಸ್ವಿ ಆಯ. ಇನಿ ಮುಟ್ಟ ಎಂಕಲಿನ ಒಂಜಿ ಎನ್ಮ ಬ್ಯಾಚ್ ಎಂಕಲಿನ ಕುಂಪಲ ಶಾಲೆದು ಕಲ್ತದ್ದು ಪಿದಾಯಿ ಬೇತೆ ಶಾಲೆಗೆ ಪೋದುಲ್ಲೆರ್. ಐಟ್ ಎಂಕಲಿಗೆ ಒಂಜಿ ಹೆಮ್ಮೆದ ವಿಷಯ ದಾದ ಪಂಡ ಬಾರಿ ಒಂಜಿ ಖುಷಿ ಆಪುಂಡು. ಎಂಕುಲು ಸುರುಮಂತಿನ ಪ್ರಥಮ ವರ್ಷಡೆ ಸುರುತ ವರ್ಷದ ವಿದ್ಯಾರ್ಥಿ ವಿದ್ಯಾರ್ಥಿ ಆಜಿನೂತ ವರ್ಮ ಮಾರ್ಕ್ ದೆತ್ತದು ಇನಿ ಒಂಜಿ ಮೆಡಿಕಲ್ ಸ್ಟೂಡೆಂಟ್ ಆದ್ ಡಾಕ್ಟರ್ ಆವೊಂದುಲ್ಲೆರ್. ಅರೆಗೆ ನಮ್ಮ ಮಾತೆರ್ಲ ಒಂಜಿ ಅಭಿನಂದನೆ ಸಲ್ಲಿಸೋಡು. ಇನಿ ಎಂಕಲಿಗೆ ಅವೇ ರೀತಿ ಪ್ರತಿ ವರ್ಷಲ ಕುಂಪಲ ಶಾಲೆದು ಒಂಜಿ ಡಿಸ್ಟಿಂಕ್ಷನ್ ನಾಲೈದು ಜೋಕುಲಂತೂ ಬರೊಂದೇ ಉಲ್ಲೇರು. ಈ ಕಳೆದ ಎರಡು ವರ್ಷ ನಮ್ಮ ಕುಂಪಲ ಶಾಲೆ ನೂದೆಕ್ ನೂದು ಫಲಿತಾಂಶ ಪಡೆಯುವವಳು ಯಶಸ್ವಿ ಆತದೆ. ಇನಿ ಎಂಕುಲು ಒಂಜಿ ಶ್ರಮ ಪಟ್ಟಿನಕ್ಕೆ ಸಾರ್ಥಕ ಬಣ್ಣದ ಪಣಿಯರ ಇಚ್ಛೆ ಪಡೆಯುವಂದ್ರೆ ದಯಪಂಡ ಎಂಕಲ ಒಂಜಿ ಕನಸು ಯಾನ್ ಕಲ್ತಿನ ಶಾಲೆ ಕುಂಪಲ ಶಾಲೆ ಅಂಡಲ ಎಂಕಲೆಗೆ ಎಂಕುಲ್ ಹೈಸ್ಕೂಲ್ ಬೇತಡಿನೆ ಪೋತೀನಿ. ಎಂಕುಲ್ ಕಲ್ತಿನ ಶಾಲೆಗೆ ದಾದಾನಲ ಒಂಜಿ ಮನ್ಪೊಡು ಪೊಡು ಉದ್ದೇಶ ಸತತ ಒಂಜಿ ಏಳು ವರ್ಷ ಎಣ್ಮ ವರ್ಷ ಪ್ರಯತ್ನ ಬರ್ತದೆ. ಎಂಕುಲು ಹೈಸ್ಕೂಲ್ಗೆ ಒಂಜಿ ಪರ್ಮಿಷನ್ ಯಶಸ್ವಿ ಆಂಡ ಇನಿ ಆ ಶಾಲೆ ಕಲ್ತಿನ ಜೋಕುಲು ಆ ಶಾಲೆದ ಮರ್ಯಾದೆ ಒರಿತೊಂದುಲ್ಲೆರ್. ದಯಪಂಡ ಇನಿ ಸುರುತ ಬ್ಯಾಚ್ದ ಪೊಣ್ಣೆ ನಮಕ್ ಒಂಜಿ ಡಾಕ್ಟರ್ ಒಂದು. ಅವೇ ರೀತಿ ಬ್ಯಾಂಕ್ ಕೆಲವರ ಇಂಜಿನಿಯರಿಂಗ್ ಪೂರ ಮಂತೊಂದುಲ್ಲೆರ್. ಎಂಕೆಲೆಗ್ ಇಂದಿ ಒಂಜಿ ವಿಷಯ ಮಸ್ತ್ ಖುಷಿ ಆಪುಂಡು. ದಯಪಂಡ ನಮ್ಮ ಒಂಜಿ ಕುಂಪಲ ಪ್ರದೇಶ ಮಸ್ತ್ ಹಿಂದುಳಿದಿತ್ತು. ದಯಪಂಡ ಮೂಲ ಒಂಜಿ ಹೈಸ್ಕೂಲ್ ಇಜ್ಜಿ, ಹೈಸ್ಕೂಲ್ ಪೋಡುಂದಲ್ಲ ನಮ್ಮ ಪಿದೈ ಪೋಡಿತ್ತು. ಆಂಡ ಎಂಕೆಲ ಒಂಜಿ ಶ್ರಮಕ್ಕೆ ನಮ್ಮ ಶಾಲೆ ಕಲ್ತಿನ ಜೋಕುಲು ಬೆಲೆ ಕೊರೊಂದುಲ್ಲೆರ್. ಎಂಕುಲು ಒಂಜಿ ಎನ್ಮ ವರ್ಷ ಎಂಚಿನ ಪ್ರಯತ್ನ ಬತ್ತನ ಇನಿ ಆ ಜೋಕುಲು ಮೂಲು ಎಡ್ಡೆ ಕಲ್ತದ್ದು ಉನ್ನತ ಶ್ರೇಣಿಯಲ್ಲಿ ಪಾಸ್ ಆದ್ ಅಕುಲು ಎಡ್ಡೆ ಎಡ್ಡೆ ಉದ್ಯೋಗ ಪಡೆಯೊಂದುಲ್ಲೆರ್. ಅವು ಎಂಕುಲೆಗ್ ಮಸ್ತ್ ಒಂಜಿ ಖುಷಿ ಅವನು. ನನ್ನ ದುಂಬುಗುಲ ನಮ್ಮ ಊರುದ ಜೋಕುಲು ನಿರಕರತ ಜೋಕುಲು ನನ್ನ ಕಲ್ತದ್ದು ಎಡ್ಡೆ ಎಡ್ಡೆ ಸ್ಥಾನಮಾನ ಪೋವಡ ಆ ಕೊರಗಜ್ಜ ಗುಳಿಗಜ್ಜಡ ಪ್ರಾರ್ಥನೆ ಮಂತೊಂದು ಏನಾರ ಪಾತ್ರ ಮುಗಿದು.
ಪೋರ್ಲ ಕಂಡದ ರಡ್ಡು ಪಾತ್ರ ಪಾತ್ರ ವಿನೋದ್ ಕುಂಪಳ ಮೇರೆಗೆ ಎಂಗಳ ಸಮಿತಿ ಪರದು ಉಡಲ್ ಜಿಂಜ ಸಂದೈತ ಮಂತೊಂದು ಜೋಕ್ಲೆ ಒಂಜಿ ನಿಖಿಲ್ದ ಒಂಜಿ ಇಲ್ಲೆಯನ್ನ ವಿಜ್ಞಾಪನೆ ನಿಖಲು ನೋಡು ಬೊಕ್ಕ ಇಂಗ್ಲಿಷ್ ಮೀಡಿಯಂ ಅವಡು ಓವುಲ ನಿಖಿಲ್ ಮಲ್ಪೊಚ್ಚಿ ಉಂದು ಮಲ್ಪೊಚ್ಚಿ ದಾಯೆ ಗೊತ್ತುಂಡ ಕನ್ನಡ ಮೀಡಿಯಂ ಕಲ್ತನ ಜೋಕುಲ್ಲ ಮಲ್ಲ ಸ್ಥಾನ ಪೋಪೇರು, ಅಂಚನೆ ಇಂಗ್ಲಿಷ್ ಮೀಡಿಯಂ ಕಲ್ತನ ಜೋಕುಲ್ಲ ಮಲ್ಲ ಸ್ಥಾನ ಪೋಪೇರು. ಅಂಚಾದ ನಿಖಿಲ ಒಂಜಿ ವಿಜ್ಞಾಪನೆ ಮಲ್ತೊಂದುಲ್ಲ. ನಿಖಲು ಇಲ್ಲದ ಅಪ್ಪಮ್ಮ ನಿಖಿಲ ಎಂಚ ಕಲ್ಪವೊಂದುಲ್ಲೇರ ಆ ರೀತಿ ಕಲ್ಪಲೆ, ಎಡ್ಡೆ ರೀತಿ ಕಲ್ಪಲೆ, ಎಡ್ಡೆ ಪುದರ್ ಪಡ್ಲೆ. ದಾಯೆ ಗೊತ್ತುಂಡ ಆಶ್ರಯ ಕಾಲನಿದ ಜೋಕುಲು ಉನ್ನತ ಸ್ಥಾನ ಪೋತೆರ್ಗೆ ಪನ್ಪಿನ ಒಂಜಿ ಎನ್ನ ಎನ್ನ ಉದಾಹರಣೆ ಪನ್ಪೆ. ದಾಯೆ ಗೊತ್ತು ನಿಕ್ಲ ಯಾನ್ ನಿಕ್ಲ ಯಾನ್ ಇಂದು ಪನಿಯರತ್ತು ಯಾನ್ ಪನಿಯರ್ ದಾಯೆ ಗೊತ್ತುಂಡ ಎನ್ನ ಮಗನ ಒಂದು ಉದಾಹರಣೆ ತೊಲ್ಲೆ. ಎನ್ನ ಮಗೆ ಕನ್ನಡ ಮೀಡಿಯಂ ಕನ್ನಡ ಮೀಡಿಯಂ ಕಲ್ತದ್ದು ಬಿ ಎಂ ಶಾಲೆಡ್ ಬಿ ಎಂ ಶಾಲೆಡ್ ಎಸ್ ಎಲ್ ಸಿ ಮಲ್ತದ್ದು, ಐದು ಬೊಕ್ಕ ಎಲ್ ಎಸ್ ಎಸ್ ಕಾಲೇಜ್ ಸೈನ್ಸ್ ಮಲ್ತದ್ದು, ಐದು ಬೊಕ್ಕ ಎಂ ಬಿ ಬಿ ಎಸ್ ಪಾದರಮುಲ್ಲೋಡು ಮಲ್ತದ್ದು, ಎಂ ಡಿ ಇತ್ತೆ ನಮ್ಮ ಚಂಡೀಗಢ ಮಲ್ತೊಂದುಲ್ಲೆ, ಎಂ ಡಿ ಮಲ್ತೊಂದುಲ್ಲೆ. ಆಯನ ಎಲ್ಲಂಜಿನ ಎಕ್ಸಾಮ್ ಜನವರಿ ಮುಗಿಯುವ ಐದು I ಪಂಡೆ ಡಿ ಎಂ ಮಲ್ಪೆ ಲಾಸ್ಟ್ ದವು ಪಂಡ ಡಾಕ್ಟರೇಟ್ ಲಾಸ್ಟ್ the ಒಂಜಿ ಡಿ ಎಂ I ಮಲ್ಪೆ ಪಂತೆ. ಅವು ಅಂಚೆನೆ ನಮ್ಮ ಜೋಕುಲ್ಲ ಮಾತೆರ್ಲ ಒಂಜಿ ಆ ದೇವೆರ್ ಎತ್ತವಡು ಆ ಕೊರಗಜ್ಜೆ ನಿಕ್ಲೆ ಮಾತೆರೆಗ್ಲ ಅನುಗ್ರಹ ಕೊರಡು ಪಂಡದು ಯಾನ್ ಆ ಕೊರಗಜ್ಜೆಡ ಪ್ರಾರ್ಥನೆ ಮಂತೊಂದು ಮಾತ ಜೋಕುಲ್ಲ ನಮ್ಮ ಆಶ್ರಯ ಕಾಲೋನಿ ಪಂಡ ಹಿಂದುಳಿದ ಪಂಡದು ಯಾಪಲ ಬರೆಯರಲ್ಲಿ ಮಾತ ಜೋಕುಲ್ಲ ಎಡ್ಡೆ ಕಲ್ಪುಲೆ ನಿಕ್ಲೆಗ್ ನನಾತ್ ಆ ಕೊರಗಜ್ಜನ ಸಹಾಯ ತಿಕ್ಕಡ ಪಂಡದ ಪ್ರಾರ್ಥನೆ ಮಂತೊಂದು ಇತ್ತೆ ಆ ನಮ್ಮ ಶಾಲೆದ ಎಸ್ ಎಲ್ ಸಿಡ್ ಮಾರ್ಕ್ ದಿತ್ತಿನಕ್ಲ ಒರೊರನೆ ಪುದರ್ ಪನ್ಪೆ ಅಕ್ಲ ಅಪ್ಪಮ್ಮಿ. ಪಿ ಯು ಸಿಡ್ ನಮ್ಮ ಒಂಜಿ ಊರ್ದ ಪೊಣ್ಣು ಎಂಕ್ಲೆಲ ಗೊತ್ತಿಜ್ಜಂಡ ದಾದನ ಒಂಜಿ ಸಂದರ್ಭ ಒಂಜಿ ಇಂಚ ಪಂಡೇರು ಎಂಕ್ಲಮ್ಮ ಪೊಣ್ಣು ಈತು ಒಂಜಿ ಮಾರ್ಕ್ ಎಂಕ್ ಬಾರಿ ಖುಷಿ ಅಂತ ಕೋಡೆ ರಾತ್ರಿ ಎಂಕ್ಲೆ ಪೋತ ಇಲ್ಲಡೆ ಪೋದು ಪಾತೆರ್ದು ಅಪಗ ಎಂಕ್ಲೆ ಅದಾಯ ಯಾನ್ ನಿಕ್ಲ ಮಾತೆ ಪನ್ಪೆ ಏರು ಎಸ್ ಎಲ್ ಸಿ ಅಥವಾ ಪಿ ಯು ಸಿ ಉಲ್ಲಾರು ಎಂಚಿನ ಇತ್ತಿನಲ್ಲ ಎನ್ನ ಇಲ್ಲಡೆ ಬತ್ತು ಪನ್ಲೆ ನಿಕ್ಲು ಈತ್ ಮಾರ್ಕದ ಇದ ಪಂಡದ ಪನ್ಲೆ ಯಾನ್ ಐಕ್ ಎಂಕ್ಲ ಸಮಿತಿದ ವತಿ ಹಿಡ್ದು ಯಾಪಲ ಐಕ್ ಯಾನ್ ವ್ಯವಸ್ಥೆ ಮಲ್ಪೆ ದಾಯಿ ಒಂದು ಎಂಕ್ಲು ಮಾತೆರೆಲ್ಲ S L C P U C ಕೇನೇರ ಗೊತ್ತು ನಾವು ನಂಗೆ ಅದು ನಮ್ಮ ಪಂಡ ಆತ ತಿರ್ಗೆಲ್ಲ ನಂಗೆ ಆಪುಜಿ ಐತೆ ಗೊತ್ತು ಎಂಕ್ಲಿಂದ ಬ್ಯಾನರ್ ಪಾಡುವ ಏರ್ ಎಸ್ ಎಲ್ ಸಿ ಪಡು ಏರ್ ಪಿ ಯು ಸಿ ಪಡು ಐನೂದಿನ ಮಿತ್ತು ಏರ್ ಮಾರ್ಕ್ ದಿತ್ತಾಕ್ಲಿ ಮಾತ ಎಂಕಲ ಸತ್ಯನೇ ಹೋಗ್ತು ಮಲ್ಲ ದಾಲತ್ ಒಂಜಿ ಎಲ್ಲಿ ಒಂಜಿ ದಾಯಿ ಜೋಕುಲು ಒಂಜಿ ನನಾತ್ ಮಿತ್ತು ಬರೋಡು ಪನ್ಪುನ ಪ್ರಶ್ನೆ ಎಂಕುಲು ಒಂಜಿ ಎಲ್ಲೇ ಸನ್ಮಾನ ಕಾರ್ಯಕ್ರಮ ಮಲ್ಪುವ ಐನ ಸ್ವೀಕಾರ ಮಲ್ಪೊಡು ಮಾತೆಲ್ಲ ಏರಿತ್ತು ನೆಕ್ಸ್ಟ್ ಎಸ್ ಎಲ್ ಸಿ ಅವಡು ಪಿ ಯು ಸಿ ಅವಡು ಏರಿತ್ತನಲ್ಲ ದಯಮಂತದ ಬತ್ತು ಎಂಡ ಪಲ್ಲೆ ಇಜಿಂದಂಡ ಮೂಲು ಏರ್ಲೈನ ಅಧ್ಯಕ್ಷರು ಆಡಲ ಪಂಡವು ಮಾತೆಲ್ಲ ಎಂಕ್ಲು ಯಾನು ಮೂಲೆ ಉಲ್ಲೆ ಅಂಚನೆ ಪಲ್ಲೆ. ಸೆಕೆಂಡ್ ಪಿ ಯು ಸಿಡ್ ಮಹಿಮಾ ಆಜಿ ಐನೂರ ನಲವತ್ತಾರು ಮಾರ್ಕ್, ತೊಂಬತ್ತೊಂದು ಪರ್ಸೆಂಟ್. ಸರೋಜಿನಿ ಮಧುಸೂದನ ಕುಶೆ ಅತ್ತವರಂದೇಳಿ ಕಲ್ತನಾರು. ಬೆನ್ನ ಪಪ್ಪನ ಪುದರು ಹರೀಶ್, ಅಪ್ಪನ ಪುದರು ಶುಭಮಣಿ. ದಯಮಂತದ ಮೂಲ ವೇದಿಕೆ ಬರ ಬಂದಿದೆ. ನಿಕಟಪೂರ್ವ ಅಧ್ಯಕ್ಷರಾಯಿನ ವೇದಾವತಿ ಅಕ್ಕ ಅವರಿಗೆ ಶಾಲು ಪೊದೆತ್ತದು ಸನ್ಮಾನ ಮಲ್ಪಡು ಬಂದದ ವಿನಂತಿ ಮಾಡ್ತಾರೆ. ಲಾವಣ್ಯ ಎಸ್ ಎಲ್ ಸಿ ಐನೂರ ನಲವತ್ಮೂರು, ಎಂಬತ್ತಾರು ಪಾಯಿಂಟ್ ಏಯ್ಟಿ ಏಟ್ ಪರ್ಸೆಂಟ್. ಅಮ್ಮನ ಪುದರು ವಿಜಯ್ ಕುಮಾರ್, ಅಪ್ಪನ ಪುದರು ಶರ್ಮಿಳಾ. ದಯಮಂತದ ವೇದಿಕೆ. ಎಪ್ಪತ್ತೇಳು, ತೊಂಬತ್ತೆರಡು ಪಾಯಿಂಟ್. ವಿಶ್ವಾಸ್, ತಂದೆ ಹೆಸರು ಲೂಯಿಸ್ ಪಿಂಟೋ, ತಾಯಿ ಹೆಸರು ಸುನೀತಾ ಡಿಸೋಜ. ಐನೂರ ಎಪ್ಪತ್ನಾಲ್ಕು, ತೊಂಬತ್ತ ಒಂದು ಪಾಯಿಂಟ್ ಎಂಬತ್ತೈದು. ತಂದೆ ಹೆಸರು ಸತೀಶ್, ತಾಯಿ ಹೆಸರು ಹಿತಾಕ್ಷಿ. ಅಂಕ ಐನೂರ ಇಪ್ಪತ್ತೇಳು, ಎಂಬತ್ನಾಲ್ಕು ಪರ್ಸೆಂಟ್. ಕುಮಾರ್, ತಾಯಿದು ಸುಬ್ಬಲಕ್ಷ್ಮಿ. ಅಂಕ ತೊಂಬತ್ತೊಂದು.
ಭೂಮಿಕಾ, ತಂದೆ ಹೆಸರು ಕಿಶೋರ್ ಅಮೀನ್, ತಾಯಿ ಹೆಸರು ಮೀನಾಕ್ಷಿ. ಆರುನೂರ ಇಪ್ಪತ್ತೈದರಲ್ಲಿ ಐನೂರ ಇಪ್ಪತ್ತೇಳು, ಎಂಬತ್ನಾಲ್ಕು ಪಾಯಿಂಟ್ ಮೂವತ್ತೆರಡು ಪರ್ಸೆಂಟ್. ಶೆಟ್ಟಿ, ತಾಯಿ ಹೆಸರು ಪ್ರೀತಿ ಜೆ ಶೆಟ್ಟಿ. ಸೇವಾ ಸಮಿತಿ ಬೊಕ್ಕ ಮಹಿಳಾ ಸೇವಾ ಸಮಿತಿದ ನೇರಳೆಡು ಇನಿ ಪತ್ತನಾಜದ ಒಂಜಿ ಪೊರ್ಲ ಕಂಡದ ಕಾರ್ಯಕ್ರಮ. ದಯಗೊತ್ತುನ ಒಂಜಿ ಜೋಕುಲೆಗ್ ಒಂಜಿ ಸನ್ಮಾನ ಮಲ್ಪುನಂಚಿನ ಒಂಜಿ ಯೋಗ ಭಾಗ್ಯ ಕೊರಗಜ್ಜೆ ಎಂಕ್ಲೆ ಎತ್ತದ್ ಕೊರ್ತೆರ್. ಆ ರೀತಿಯಾದ ಇನಿ ಆ ಸನ್ಮಾನ ಸ್ವೀಕಾರ ಮಲ್ತನ ಜೋಕುಲು ನನ್ನ ಮಿತ್ತುಗ್ಲ ಅಕ್ಲನ ಭವಿಷ್ಯದ ಮಿತ್ತು ನನಾತ್ ಉನ್ನತ ಸ್ಥಾನ ಕೊರದು ಎಂಕಲ್ನ ಆ ಕೊರಗಜ್ಜನ ಕನವದ ನಲವತ್ತಿತ್ತಡೆ. ಅಂಚ ಬತ್ತಿನಂಚಿನ ಮಾತ ಆ ಜೋಕುಲೆಗ್, ಅಕ್ಲನ ಅಪ್ಪಮ್ಮ ಅಂಚ ಬತ್ತಿನ ಊರದ ಮಾತ ಸರ್ವ ಸದಸ್ಯರಿಗೆ ಯಾನ ಉಡಲ್ ದಿಂಜಿನ ಸೊಲ್ಮೆ ಸಂದಾಯ್ತ ಮಂತದ್ದು.